ನಾಯಕೂರು ಹೋರಾಟಗಾರ ಮಾಜಿ ಮುಖ್ಯಮಂತ್ರಿಗಳು ಪೂಜ್ಯ ತಂದೆಯವರು ಸನ್ಮಾನ ಬಿ ಎಸ್ ಯಡಿಯೂರಪ್ಪನವರ ಜನ್ಮದಿನ ನಾಡಿನಾದ್ಯಂತ ಅವರ ಅಭಿಮಾನಿಗಳು ಪಕ್ಷದ ಕಾರ್ಯಕರ್ತರು ಬಹಳ ಸಂಭ್ರಮದಿಂದ ಅವರು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಆಸ್ಪತ್ರೆಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ಹಣ್ಣು ಅಂಕುಲಗಳನ್ನು ಹಂಚಕ್ಕಂಥದ್ದು ದೇವಸ್ಥಾನಗಳಲ್ಲಿ ಪೂಜೆಗಳು ಆಗ್ತಾ ಇದೆ ಅದೇ ರೀತಿ ಯಡರಪ್ಪದ ಮುಖ್ಯಮಂತ್ರಿಗಳಿದ್ದಾಗ ಭಾಗ್ಯಲಕ್ಷ್ಮಿ ಯೋಜನೆ ಬೈಸಿಕಲ್ ಯೋಜನೆಗಳನ್ನು ನೀಡಿದರು ಆ ಫಲಾನುಭವಿಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ ಒಟ್ಟಾರೆಯಾಗಿ ಯಡಿಯೂರಪ್ಪನವರ ಒಂದು ಜನ್ಮದಿನವನ್ನು ಭಾಳ ಸರಳ ಸರಳವಾಗಿ ಕಾರ್ಯಕರ್ತರು ಭಾಳ ಅಭಿಮಾನದಿಂದ ರಾಜ್ಯಾದ್ಯಂತ ಆಚರಣೆಯನ್ನು ಮಾಡ್ತಾರೆ ಡಿ ಕೆ ಶಿ ಅವರು ಸಮ್ಮತಪಟ್ಟಿದ್ದಾರೆ ಅವ್ರ ಪಕ್ಷದಲ್ಲೇ ಅವರ ಆಕ್ಷೇಪ ಆಕ್ಷೇಪವಿ ಯಾಕೆಂದರೆ ಮೊದಲು ಮೋದಿಯವರು ಭೇಟಿ ಮಾಡ್ತಾರೆ ಆಮೇಲೆ ಅವ್ರದ್ದು ಖರ್ಗೆ ಅವರು ಕುಂಭಮೇಳಕ್ಕೆ ಯೋಜನೆ ಮಾಡಿದ್ರು ಕೂಡ ಪೂರ್ಣ ಸ್ನಾನ ಮಾಡ್ತಾರೆ ನಿನ್ನೆ ಅಮಿತ್ ಶಾ ಅವರ ಜೊತೆ ಸದ್ಗುರು ಇಶಾ ಫೌಂಡೇಶನ್ ಅವರ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಅವರು ಇಡೀ ಐತಿಹಾಸಿಕ ಕುಂಭಮೇಳ ಯಾವುದೊಂದು ಪಕ್ಷಿಕ ಸೀಮಿತವಾದಂಥ ಜಗತ್ತಿನ ಇತರ ದೇಶ ದೇಶ ದೇಶಗಳಿಂದನೂ ಕೂಡ ಆ ಕುಂಭಮೇಳದಲ್ಲಿ ಭಾಗವಹಿಸಿದ್ದಾರೆ ಆ ಪುಣ್ಯ ಕಾರ್ಯದಲ್ಲಿ ಎಲ್ಲರೂ ಕೂಡ ತೊಡಗಿಸ್ಕೊಂಡಿದ್ದಾರೆ ನಮಗೆಲ್ಲರೂ ಕೂಡ ತಿಳಿದಿರೋ ಹಾಗೆ ಸುಮಾರು ಅರುವತ್ತೈದು ಕೋಟಿಗೂ ಹೆಚ್ಚು ಭಕ್ತಾದಿಗಳು ಭಕ್ತರು ಹಿಂದೂ ಹಿಂದೂಗಳಲ್ಲಿ ಬಂದು ಹೋಗಿದ್ದಾರೆ ಸೊ ಪ್ರಯಾಗ್ರಾಜಲ್ಲಿ ಇನ್ನೆನ್ನೆ ದಿನ ಏನು ಪ್ರಸಿದ್ಧ ಕುಂಡಮೇಳ ಮುಕ್ತಾಯ ಆಗಿದೆ ಯಾವುದೋ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ ಯಾರು ಹಿಂದುತ್ವದ ಬಗ್ಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ ನಮ್ಮ ಪ್ರಾಚೀನ ಸಂಸ್ಕೃತಿ ಪರಂಪರೆ ಬಗ್ಗೆ ಒಂದು ವಿಶ್ವಾಸ ಇದೆ ಅವ್ರ ವಿಶ್ವಾಸ ಇರತಕ್ಕಂಥ ಪ್ರತಿಯೊಬ್ಬರು ಕೂಡ ಗುಂಬ ಮೇಳದಲ್ಲಿ ಭಾಗವಹಿಸಿದ್ದಾರೆ ಡಿಕೆ ಶಿವರು ಬಿಜೆಪಿಗೆ ಹತ್ರ ಆಗ್ತಿದ್ದಾರೆ ಅನ್ನೋದು ಆಕ್ಷೇಪ ಕಾಂಗ್ರೆಸ್ನಾಗ ಶುರುವಾಗುತ್ತದೆ ಅಮಿತ್ ಶಾ ಅವ್ರ ಜೊತೆ ಬೇರೆ ಶಿವರಾತ್ರಿಯ ಸಂದರ್ಭದಲ್ಲಿ ಫೌಂಡೇಶನ್ ಅಲ್ಲಿ ಕಾರ್ಯಕ್ರಮದಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮ ಶಿವರಾತ್ರಿ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ನಾನು ಆದರೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ದಿನೇ ದಿನ ಒಳ ಜನ ಜಾಸ್ತಿ ಆಗ್ತಾ ಇರ್ತಕ್ಕಂಥ ನಾನು ಅವತ್ತ ಹೇಳಿದೆ ಮುಂದಿನ ದಿನಗಳಲ್ಲಿ ಶುದ್ಧ ರಾಜಕೀಯ ಬದಲಾವಣೆಗಳು ರಾಜ್ಯದಲ್ಲಿ ನಡೀತಾ ಇದೆ ಸೂಚನೆ ಒಂದೇ ದಿನ ಬೆಂಗಳೂರು ಮಹಾನಗರದ ಎಲ್ಲ ನಮ್ಮ ಶಾಸಕರು ಸಂಸದರು ಚರ್ಚೆ ಮಾಡಿ ಇನ್ನು ಹಿಂದೆ ಬಿ ಜೆ ಪಿ ಸರ್ಕಾರದಿಂದಾಗ ಯಡಿಯೂರಪ್ಪನ ಮುಖ್ಯಮಂತ್ರಿಗಳಿದ್ದಾಗ ಬೆಂಗಳೂರು ಅಭಿವೃದ್ಧಿಗೆ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ನೀಡಿದರು ಎಲ್ಲವೂ ಕೂಡ ತಡೆ ಹಾಕ್ತಕ್ಕಂಥ ಕೆಲಸ ಆಗಿದೆ ಮತ್ತು ಬೆಂಗಳೂರು ಕ್ಷೇತ್ರ ಬೆ ಬೆಂಗಳೂರು ಶಾಸಕ ರಾಜ್ಯದ ಎಲ್ಲ ಶಾಸಕರ ಒತ್ತಾಯ ಇದೆ ಆಗ್ರಹ ಇದೆ ತಮ್ಮ ಕ್ಷೇತ್ರಗಳ ಅಭಿವೃದ್ಧಿಗೆ ಅನುದಾನ ಸಿಗಬೇಕು ಅನ್ನುವ ಕೂಗು ಇವತ್ತು ಎಲ್ಲ ಶಾಸಕರಲ್ಲೂ ಕೂಡ ಕೇಳ್ತಾ ಇರ್ತಕ್ಕಂಥದ್ದು ಹಾಗಾಗಿ ಒಂದು ಕಡೆ ಶಾಸಕರು ತಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಬೇಕು ಮನೆ ಮುಖ್ಯಮಂತ್ರಿಗಳು ಹಣಕಾಸು ಸಚಿವರು ಮತ್ತು ಗ್ರೇಟರ್ ಬೆಂಗಳೂರು ಇದನ್ನು ಕೈಬಿಟ್ಟು ಬಿ ಬಿ ಚುನಾವಣೆ ನಡೆಸಬೇಕು ಬೆಂಗಳೂರು ಒಳಗೊಂಡಂತೆ ರಾಜ್ಯದ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಡೀಬೇಕು ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಶಾಸಕರು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಮನವಿಯನ್ನು ನೀಡಿದ್ದಾರೆ